Hi hello ನಮಸ್ತೆ, ನಾನು ನಿಮ್ಮ hey Jai.
This is Srikanth.
So welcome to my another vlog. ಇವತ್ತೇನಪ್ಪ ಅಂದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. World tallest Vishnu idol ಹೆಂಗಿರ್ಬೋದು ಹೇಳಿ, ಅದು ನಿಮ್ಗೆ ತೋರಿಸೋಣ ಅಂತ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಮೊದಲೇದಾಗಿ ಬಂದಿದ್ದೀರೋ ಅವರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಬಡವ್ರ ಮಕ್ಕಳನ್ನ ಬೆಳೆಸ್ರಿ.
ಹಾಗಂತ ಹೇಳ್ತಾ ಸಿಗುವ. ಗೈಸ್, ವೇಟ್ is over. ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. Guys, world tallest Vishnu idol 108 ಅಡಿ ಇದೆ. ತುಂಬ ನೋಡ್ಕೊಳ್ಳಿ, ಇಷ್ಟ ಆಗಿದ್ನೆಲ್ಲ ಕೇಳ್ಕೊಳ್ಳಿ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇಷ್ಟು ದೊಡ್ಡ ಸ್ಟ್ಯಾಚುನ. ಹೆಂಗಿದೆ ನೋಡಿ, ಮಸ್ತಾಗಿದೆ ಅಲ್ಲ. ಶ್ರೀ ವಿಶ್ವರೂಪಂ ಪಾದ ದರ್ಶನ ಅಂತೆ ನೋಡಿ. ತುಂಬ ದೇವರುಗಳೆಲ್ಲ ಇದ್ದಾರೆ. ಸರಿ ಗೈಸ್, ನಾವು ಬಂದಾಗ ಅವೆಲ್ಲ ಕ್ಲೋಸ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬರೋಣ, ಆವಾಗ ಓಪನ್ ಆಗಿರ್ಬೋದು ಅನಿಸುತ್ತೆ. ಇಲ್ಲ, ಹೆಂಗಿದೆ ನೋಡಿ ದೇವರು, ವರ್ಲ್ಡ್ ಟಾಲೆಸ್ಟ್. ಸೊ ಗೈಸ್, ದೇವಸ್ಥಾನದ್ದು ನೆಕ್ಸ್ಟ್ ಹೀಗೆ ದೇವಸ್ಥಾನ ಬರುತ್ತೆ. ಈಗ ಅರ್ಧ ಕಟ್ಟಿದ್ದಾರೆ, ಈ ಐಡಲೆಲ್ಲ ಇಟ್ಟಿದ್ದಾರೆ. ನೆಕ್ಸ್ಟು ದೇವಸ್ಥಾನ ಬರುತ್ತೆ ನೋಡಿ, ಮುಂದೆಯಿಂದ ತೋರಿಸ್ತೀನಿ. ಈಗ ಬರುತ್ತೆ ದೇವಸ್ಥಾನ, ಹೀಗಿರುತ್ತೆ ಎಂಟ್ರೆನ್ಸು, ಚೆನ್ನಾಗಿದೆ. ಫೈನಲಿ ನಮ್ಮ ಬಾಸ್ನ ಕೂಡ ನೋಡಾಯ್ತು. ಈಗ ಮನೆಗೊರಡುವ ಸಮಯ, ಮತ್ತೆ ಸಿಗುವ. ಹೈ ಬಜರಂಗಿ. ಹಾ ಗೈಸ್, ದರ್ಶನ ಮುಗೀತು, ನಿಮಗೂ ದರ್ಶನ ಮಾಡಿಸಿದ್ದೀನಿ. ಸೊ ವಿಡಿಯೋ ಮುಗಿಸೋ ಟೈಮ್ ಬಂದೇ ಬಿಡ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡಬೇಡಿ.
ಅಂಡ್ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ಕೊಂತ ಹೇಳ್ತಾ ನಾನು ನಿಮ್ಮ AJ signing off. Bye.